ಏನಾಕ್ಲಿ? ವೆಜ್ಜಾ? ಚಿಕನ್ ಹಾಫ್ ಹಾಕ್ಲಾ? Red chilli, green chilli.
red. ಹಾಂ, ಹೇಳಿ, ಒಂದೇ ಒಂದು ನಿಮಿಷ. ಹಾಂ, ಬೋಟಿ.
ಇಲ್ಲಿ ಏನೇನು ಐಟಮ್ಸ್ ಇದೆ ನಿಮ್ಮ ಇದರಲ್ಲಿ?
ಮೇಡಮ್, ನಮ್ಮಲ್ಲಿ ಮುದ್ದೆ ಮುದ್ದೆ ಇದೆ,
ಎಲ್ಲ ಖಾಲಿ ಆಯ್ತು. ಅಕ್ಕ, ಆಗಿದೆ.
ಆಮೇಲೆ ಚಪಾತಿ,
ಓಕೆ, ನೆಕ್ಸ್ಟ್ ಸರ್.
ಇದು ಪರೋಟ,
ಓ, ಪರೋಟನೂ ಸಿಗುತ್ತಾ?
ಲಿವರಾ?
Okay sir.
ಮೊಟ್ಟೆ,
ಚಿಕನ್ ಹಾಕ್ಲಾ?
ಮೊಟ್ಟೆ ಬಾಯ್ಲ್ಡ್. ಓಕೆ ಓಕೆ
ಬಾಯ್ಲ್ಡ್ ಎಗ್ಗು, ಆಮ್ಲೆಟ್ ಸಿಗುತ್ತೆ. ವೆಜ್ ಐಟಮಲ್ಲಿ ಪಲ್ಯ, ಸಾಂಬಾರು, ರಸಮ್.
ಓಕೆ.
ಹಾಕಿ ಸರ್, ಹಾಕೊಳ್ಳಿ.
ಅದೇನು ಸರ್, ರಸಮ?
ಒಂದೇ ಎರಡ?
ಹಾಂ, ರಸಮ್ ಅದು.
ಓಕೆ,
ಹಾಂ, ಏನು ಹಾಕ್ಲಿ
ಮತ್ತು ನಾನ್
ಅದೊಂದು ಸ್ಪೂನ್ ಇರ್ತಿತ್ತು.
ಹೇಳೋಣ ನಿಂದೇನು ಅಂತ.
ಇದು ರಸಮ್
ಹಾಂ, ಓಕೆ
ಹಾಂ,
ನೋಡಿ, ರಸಮ್ ಇದು.
ಓಕೆ
ಕೊಡೋಣ ನಲ್ವತ್ತು.
ಇದು ಸಾಂಬಾರು, ತರಕಾರಿ ಸಾಂಬಾರು.
ಓಕೆ. ಮತ್ತೆ ಸರ್?
ಮತ್ತು ವೆಜ್ಜಲ್ಲಿ ಇದು ರೆಡ್ ಗ್ರೀನ್ ಚಿಲ್ಲಿ ಚಿಕನ್ನು,
ಹಾಂ, ಹೇಳು.
ಹಾಂ,
ಇದು ರೆಡ್ ಚಿಲ್ಲಿ ಚಿಕನ್ನು, ಇದು ಲಿವರ್ ಫ್ರೈ.
ಓ, ಲಿವರ್ ಫ್ರೈ ಕೂಡ ಸಿಗುತ್ತಾ?
ಹಾಂ, liver fry.
Okay sir, okay
ಮತ್ತು ಇದು ಬೋಟಿ ಬೋಟಿ.
okay sir, okay. ಮತ್ತೇನು ಸಿಗುತ್ತೆ ಸರ್ ನಿಮ್ಮಲ್ಲಿ?
ಮತ್ತು ನಮ್ಮಲ್ಲಿ ಮತ್ತು ನಮ್ಮಲ್ಲಿ ಬಿರಿಯಾನಿ, ಸ್ಟೀಮ್ ಬಿರಿಯಾನಿ ಅಂತ ಮಾಡ್ತಾ ಇದ್ದೀವಿ.
ಬಿರಿಯಾನಿ ಸ್ಪೆಷಲ್ ಇದೆ. ಓಕೆ,
ಇದೇ ನಮ್ಮ ಹತ್ರ ಸ್ಪೆಷಲ್ಲು. ಇದು ಬೆಂಗಳೂರಲ್ಲಿ ನಾವೇ ಫಸ್ಟ್ ಮೊದಲು ಮಾಡಿದ್ದು.
ಹೌದು ಸರ್, ಹೌದು.
ಹಾಂ, ಸುಮಾರು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಓಕೆ,
ತುಂಬ ಚೆನ್ನಾಗಿ ಓಡ್ತಾ ಇದೆ ಈ ಬಿರಿಯಾನಿ ಮಾತ್ರ.
ಯಾ ಸರ್, ಅಷ್ಟು. ಇನ್ನೇನು ಸಿಗುತ್ತೆ ಸರ್ ನಿಮ್ಮ ಹೋಟ್ಲಲ್ಲಿ?
ಮಟನ್ ಸಿಗುತ್ತೆ.
ಹ್ಞೂ,
ಮಟನ್ ಐಟಮ್ ಮಟನ್ ಐಟಮಲ್ಲಿ ಕೀಮಾ ಬಾಲು, ಮಟನ್ ಕುರ್ಮಾ, ಮತ್ತು ಬೋಟಿ.
ಹಾಂ ಹಾಂ ಓಕೆ.
ಆಮೇಲೆ ಫಿಶ್ ಐಟಮಲ್ಲಿ ಫಿಶ್ ಫ್ರೈ, ಫಿಶ್ ಕರಿ ಸಿಗುತ್ತೆ.
ಓ, ಫಿಶು ಸಿಗುತ್ತಾ?
ಹೌದು.
ಸೂಪರ್. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಶಿವರಾಮ್ ಅಂತ.
ಓಕೆ, ಎಷ್ಟು ದಿನದಿಂದ, ಯಾವಾಗಿಂದ ಬರ್ತಿದ್ದೀರಾ, ಏನು?
ನಾವೆಲ್ಲ ಸುಮಾರು ವರ್ಷದಿಂದ ಬತ್ತು ಇಲ್ಲೇ ನೈಟ್ ಡ್ಯೂಟಿಲಿ ಪೆಟ್ರೋಲ್ ಬಂಕಲ್ಲಿ ಟ್ವೆಂಟಿ ನೈ ಟ್ವೆಂಟಿ ನೈನ್ ಇಯರಿಂದ ಮಾಡ್ತಾಯಿದ್ದೀವಿ.
ಓಕೆ
ಬಟ್ಟು ನಮ್ಮ ಬಡತನಕ್ಕೆ ಊಟ ಸೂಪರ್ ಐತೆ, ಪ್ರೈಸ್ ಕಮ್ಮಿ ಇರ್ತದೆ, ಎಲ್ಲ ಊಟ ಸೂಪರ್ ಇರ್ತದೆ.
ಓಕೆ, ನಿಮ್ಗೆ ಏನು ಇಷ್ಟ ಸರ್ ಇಲ್ಲಿ?
ನಮ್ಮ ಬೋಟಿ ಮತ್ತು ಚಿಕನ್ನು, ಮಟನ್ನು, ಬಿರಿಯಾನಿ ಆಮೇಲೆ ಚಪಾತಿ ಮುದ್ದೆ ಬಿರಿಯಾನಿ ಅದು ಇದ್ರಲ್ಲಿ ಮಾಡ್ತಾರಲ್ಲ, ಸೂಪರ್ ಐತೆ ಮೇಡಮ್.
ಹೌದು, ವಿಶೇಷವಾಗಿ ಬಿರಿಯಾನಿನ ಹಬೆಯಲ್ಲಿ ಬೇಯಿಸ್ತಾರೆ, ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತಾ?
ಟೇಸ್ಟ್ ಸೂಪರ್ ಐತೆ.
ಓಕೆ, ಈ ಹೋಟೆಲ್ಗೆ ಹೆಸರಿಲ್ಲ ಸರ್, table aunty hotel ಅಂತ ಏನು ಅನ್ಸುತ್ತೆ?
ಟೇಬಲ್ ಆದರೂ ಸೂಪರ್ ಐತೆ ಮೇಡಮ್. ಮನೆ ಊಟ ಮನೆ ಮಾಡ್ಕೊಂಬಂದಿರ್ತಾರೆ, ಬಟ್ ಪ್ರೈಸು ಕಮ್ಮಿ, ಸೂಪರ್ ಐತೆ ಊಟ ಮಾತ್ರ, ಮಾತಾಡೋಂಗಿಲ್ಲ ಅದ್ರ ಬಗ್ಗೆ. ನಾವು ಇಲ್ಲೇ ಬರ್ತಾ ಇರ್ತೀವಿ ಮಧ್ಯಾಹ್ನ ಒಂದೊಂದ್ಸಲ ಮೂರು ಗಂಟೆ ಎರಡುವರೆ ಮೂರು ಖಾಲಿ ಆಗ್ಬಿಡ್ತದೆ, ಇರಲ್ಲ, ಅಷ್ಟೊಂದು ಜನ ಇರ್ತಾರೆ.
ಓಕೆ
ಸೂಪರ್ ಐತೆ ಮೇಡಮ್.
ಓಕೆ, ಏನು ಕೆಲಸ ಮಾಡೋದು ಸರ್ ನೀವು?
ನಾವು ಪೆಟ್ರೋಲ್ ಬಂಕಲ್ಲಿ Malleswaram ನೈಟ್ ರೂಟ್ ಇರ್ತೀವಿ, ಪೆಟ್ರೋಲ್ ಬಂಕ್ ವರ್ಕ್ ಮಾಡ್ತೀವಿ ಮೇಡಮ್.
ಓಕೆ ಓಕೆ ಓಕೆ, ಸರಿ.
ಹ್ಞೂ ಏನಕ್ಕೆ ಮಟನ್ ಹಾಂ ಸರಿ ಕೊಡಿ.
ಹಾಂ, ಮಟನ್.
ಸರಿ, ಬಿರಿಯಾನಿ ತಗೊಳ್ಳಿ.
ಹಾಂ,
ನೂರ ಹತ್ತು ನಿಮ್ಮದೇ ಅಂತವ್ರ.
ಮುಂದೆ
ನೂರ ಮೂವತ್ತೈದು.
ಒಂದೂವರೆ ರೈಸು, ಒಂದೂವರೆ ರೈಸು.
ಒಂದೂವರೆ ರೈಸು.
ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಮಸ್ತೆ ಮೇಡಮ್, ಹೇಳಿ. ಆನಂದ್ ಅಂತ.
ಯಾವಾಗಿಂದ ಬರ್ತಿದ್ದೀರಾ ಸರ್ ಇಲ್ಲಿ?
Ma'am, almost one year.
Okay, ಇದಕ್ಕೆ ನೇಮೇ ಇಲ್ಲ ಸರ್, ಟೇಬಲ್ ಆಂಟಿ ಅನ್ನೋದು.
ನೇಮೆಲ್ಲ ಇಲ್ಲ ma'am. Actually we have been knowing this by one of the YouTube channel only.
ಹಾಂ ಹಾಂ ಹಾಂ,
ಇದು ನಮ್ಗೆ ಗೊತ್ತಾಗಿದ್ದು ಒಂದು ಯೂಟ್ಯೂಬ್ ರೀಲ್ಸಿಂದ ನೋಡಿನೇ ನಾವು ಬಂದಿರೋದು.
ಎಸ್ ಎಸ್ ಎಸ್, ಹೌದೌದು.
ಆ್ಯಕ್ಚುಲಿ ನಾವು ಇಲ್ಲೇ ನಿಯರ್ ಬೈ ವರ್ಕ್ ಮಾಡೋದು. ನೋಡಿದ್ವಿ, ಬಂದ್ವಿ. ಫಸ್ಟ್ ಏನಪ್ಪ ಇದು ನಮಗೂ ಗೊತ್ತಿರಲಿಲ್ಲ, ಕನ್ಫ್ಯೂಸ್ ಆಗ್ತಿದ್ವಿ. ಬಂದ್ವಿ, ತಿಂದ ಮೇಲೆ ಗೊತ್ತಾಯಿತು actually the taste is really super.
Okay, ಈಗ ಕಂಪೇರ್ ಮಾಡಿದ್ರೆ sir?
Homely food ma'am, homely food ಅಲ್ಲ ma'am, it's really super taste.
ಹೌದು. Okay, ನಿಮ್ಗೇನು ಇಷ್ಟ ಸರ್ ಇಲ್ಲಿ?
ನಮ್ಗೆ ಇಲ್ಲಿ ma'am almost all the non veg items, ಎಲ್ಲ ಎರಡು veg non veg both I like the most.
Okay, ಇಲ್ಲಿ ಬಿರಿಯಾನಿ ಸ್ಪೆಷಲ್ ಅಂತ ಕೇಳಿದ್ವಿ,
Yes, always almost. Yeah ma'am, biryani is so special ma'am.
taste ಮಾಡಿದ್ರೆ ಅದನ್ನು?
Taste ಮಾಡಿದ್ದೀನಿ biryani with the gravy it's really ultimate madam.
yeah, super sir. ಏನು ಕ ಡಿಫ್ರೆನ್ಸ್ ಇರುತ್ತೆ ಸರ್ ಹೊರಗಡೆ ಬಿರಿಯಾನಿಗೂ ಇಲ್ಲಿ biryani?
Ma'am, difference ಏನು ಅಂದರೆ the flavour, the essence, actually it is really super.
Okay
Must try madam, seriously ಬರಬೇಕು. And morely it is affordable and we can, everyone has to try this.
okay, thank you.
Lakshmamma.
ಏನು ಕೆಲಸ ಮಾಡ್ತೀರಾ?
ಹೂವು ವ್ಯಾಪಾರ ಮಾಡ್ತೀವಿ.
ಓ, ನೀವು ಇಲ್ಲೇ ವಿವಾ ವ್ಯಾಪಾರ ಮಾಡೋರಾ?
ಹೌದು,
ಎಷ್ಟು ದಿವ್ಸದಿಂದ ಊಟ ಮಾಡ್ತಾ ಇದ್ದೀರಕ್ಕ?
ನಾವಿಲ್ಲಿ ನೋಡ್ದಾಗಿಂದ ತಿಂತಾರೆ ಇದೀವಿ ಇಲ್ಲೇ.
ನೋಡ್ದಾಗಿಂದ ಇಲ್ಲೇ ತಿಂತೆ. ಏನಕ್ಕೆ ಅಷ್ಟೊಂದು ಟೇಸ್ಟು?
ಹ್ಮ್ ಚೆನ್ನಾಗಿದೆ ಬೋಟಿ ಗೊಜ್ಜು
ಬೋಟಿ ಗೊಜ್ಜು ಏನು ಖುಷಿಯಾಗಿ ಹೇಳ್ತೀನಿ ನೋಡಿ, ಬೋಟಿ ಅಂದ ತಕ್ಷಣ ನಗ ಬಂದ್ಬಿಡ್ತು.
ಎಲ್ಲ ಚೆನ್ನಾಗಿದೆ. ಚಪಾತಿ ಚೆನ್ನಾಗಿರುತ್ತೆ, ಸ್ಮೂತಾಗಿ ಚಪಾತಿ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಸ್ಮೂತಾಗಿರುತ್ತೆ. ಹಾಂ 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 ಹಾಂ
ಬಿರಿಯಾನಿ ಮಾಡ್ತಾರೆ, ಅದು ಬಾಳೆ ಎಲೆಯಲ್ಲಿ ಚೆನ್ನಾಗಿರುತ್ತೆ ಅದು.
ಹಾಂ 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 ಅದು ತಿಂದಿದ್ದೀರಕ್ಕ ನೀವು?
ಹ್ಮ್ ಹ್ಮ್
ಏನು ಬೇರೆ ಬಿರಿಯಾನಿಗೂ ಈ ಬಿರಿಯಾನಿಗೂ ಡಿಫ್ರೆನ್ಸ್?
ಅದೇನೋ ಬೇರೆಯಿಂದ ಇದು ವ್ಯತ್ಯಾಸ ಚೆನ್ನಾಗಿದೆ ಇದು.
ಚೆನ್ನಾಗಿದೆ. ಬಾಳೆ ಎಲೆಯಲ್ಲಿ ಮಾಡೋ ಬಿರಿಯಾನಿ ಚೆನ್ನಾಗಿದೆ.
ಹ್ಞೂ, ಇದು ಚೆನ್ನಾಗಿದೆ ಇದು.
ತಿಂದಿದ್ದೀರಾ?
ಹ್ಞೂ, ಇಲ್ಲಿ ಬರ್ತೀವಿ.
ಅದಕ್ಕೋಸ್ಕರ ಇಲ್ಲೇ ಬರ್ತೀರಾ? ಓಕೆ ಓಕೆ, ತುಂಬ ಚೆನ್ನಾಗಿದೆ ಹಂಗಾದ್ರೆ.
ಹಾಂ, ಚೆನ್ನಾಗಿದೆ.
ಓಕೆ
ನೀವು ಇಲ್ಲಿ ಏನು ಮಾಡ್ಕೊಂಡಿರೋದಮ್ಮ ಮಲ್ಲೇಶ್ವರಮಲ್ಲಿ?
ವ್ಯಾಪಾರ ಹೂವು.
ಹೂ ವ್ಯಾಪಾರ ಮಾಡಿ. ಸರಿ ಸರ್.
ಸರಿ ಸರ್.
ಓಕೆ.
ಇನ್ನು ಐದು ಕೇಳಿ, ವೆಹಿಕಲ್ ಜಾಸ್ತಿ. ಹಾಂ,
ಇಡೀ ಬೆಂಗಳೂರಲ್ಲೇ ಫಸ್ಟ್ ಅನಿಸುತ್ತೆ ಇಲ್ಲಿ ಆಂಟಿ ಹತ್ರ ಬಾಳೆ ಎಲೆಯಲ್ಲಿ ಆವಿಯಲ್ಲಿ ಮಾಡ್ತಿರೋ ಬಿರಿಯಾನಿ ಎಲ್ಲೂ ಸಿಗಲ್ಲ. ಆ ಟೇಸ್ಟ್ಗೋಸ್ಕರನೇ ಇಲ್ಲೇ ರೆಗ್ಯುಲರ್ ಬರ್ತಿರ್ತೀವಿ ಯಾವಾಗಲೂ.
ಏನು ಬಿರಿಯಾನಿ ಸರ್ ಅದು?
ಬಾಳೆ ಎಲೆಯಲ್ಲಿ ಆವಿಲಿ ಮಾಡ್ತಾರಲ್ಲ ಬಿರಿಯಾನಿ, ದಮ್ಗಟ್ಟು ಥರ ಹಬೆಯಲ್ಲಿ ಮಾಡೋ ಒಂಥರ ಬಿರಿಯಾನಿ ಎಲ್ಲೂ ಸಿಗಲ್ಲ ಅದು, ಎಲ್ಲೂ ಸಿಗಲ್ಲ, ಇಲ್ಲೇ ಸಿಗುತ್ತೆ.
ಬಾಳೆ ಎಲೆಯಲ್ಲಿ ಅಬೇಲ್ ಮಾಡುವಂಥ ಬಿರಿಯಾನಿಗೋಸ್ಕರ. ಅಬೆ ಎಲ್ಲೂ ಬೆಂಗಳೂರು ಎಲ್ಲೂ ಮಾಡಲ್ಲ. ಹಾಂ ಹಾಂ, ಈ ಆ ಬಿರಿಯಾನಿಗೋಸ್ಕರ ಇಲ್ಲಿ ಬರ್ತೀರಾ ತಾವು?
ಅದಕ್ಕೋಸ್ಕರನೇ ಬರೋದು, ಆ ಬಿರಿಯಾನಿಗೋಸ್ಕರನೇ ಬರೋದು.
ಎಲ್ಲಿಂದ ಬರ್ತೀರಾ ನೀವು ಈಗ?
ನಾವು ಇಲ್ಲೇ ಪಕ್ಕದಲ್ಲೇ ಇರೋದು, ರೆಗ್ಯುಲರ್ ಇಲ್ಲೇ ಬರೋದು.
ಯಾವಾಗಲೂ ಊಟಕ್ಕೆ ಇಲ್ಲೇ ಬರ್ತೀರಾ ನೀವು?
ಯಾವಾಗಲೂ ಊಟಕ್ಕೆ ಆಂಟಿ ಹತ್ರನೇ ಬರೋದು.
ಹಾಂ ಹಾಂ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಮನೆ ಊಟ ಥರ ಫೀಲ್ ಆಗುತ್ತೆ.
ಅದಲ್ಲದೆ ಬೇರೆ ಬೇರೆ ಏನೇನು ಟೇಸ್ಟ್ ನೋಡಿದ್ದೀರಾ?
ಎಲ್ಲ ಥರ ಟೇಸ್ಟ್ ಮಾಡಿದ್ದೀವಿ, ವೆಜ್ಜು ನಾನ್ ವೆಜ್ ಎರಡೂ ಟೇಸ್ಟ್ ಮಾಡಿದ್ದೀವಿ.
ಅದರಲ್ಲಿ ನಿಮಗೆ ಅಬೇಲ್ ಮಾಡುವಂಥ ಬಿರಿಯಾನಿ, ಚಿಕನ್ ಬಿರಿಯಾನಿ, ಬಾಳೆ ಎಲೆ ಬಿರಿಯಾನಿ ಇಷ್ಟ ನಿಮಗೆ?
ತುಂಬ ಇಷ್ಟ ಇಷ್ಟ ಅದಕ್ಕೋಸ್ಕರನೇ ರೆಗ್ಯುಲರ್ ಬರೋದು.
ಆಯಿತು.
ಓಕೆ, ಈ ಸ್ಪಾಟ್ ಹೆಂಗೆ ಗೊತ್ತಾಯ್ತು ಇಲ್ಲಿದೆ ಅಂತ?
ಸ್ಪಾಟು
ಅಂದರೆ ನೋಡಿದ್ರ ಎಲ್ಲಾದರೂ ಇಲ್ಲ?
ಇಲ್ಲ, ಇಲ್ಲಿಂದ ಪಾಸ್ ಆಗ್ತಿದ್ವಲ್ಲ ಅವಾಗ ನೋಡ್ಕೊಂಡ್ವಿ, ತಿನ್ನೋಣ ಅಂತ ಟೇಸ್ಟ್ ಮಾಡಿದ್ವಿ.
ಓಕೆ ಓಕೆ,
ಒಂದ್ಸಲ ತಿಂದಮೇಲೆ ಮತ್ತೆ ಮತ್ತೆ ತಿನ್ಬೇಕು ಅನ್ನಿಸ್ತು, ಅದಕ್ಕೆ ಇಲ್ಲೇ ಬರ್ತಾ ಇದ್ದೀವಿ.
ಯಾ,
ಮತ್ತೆ ಮತ್ತೆ ತಿಂದು ಹಿಂಗೆ ಖುಷಿ ಖುಷಿ ಹಿಂಗೆ ಡುಮ್ ಡುಮ್ ಥರ ಇರಬೇಕು, ಆಯ್ತಾ? ಹಾಕು ಬಾಯ್.
thank thank
okay.
ಬನ್ನಿ ಆ ಕಡೆಯಿಂದ ಬನ್ನಿ ಸರ್. ಸರಿ, ಬನ್ನಿ, ಒಬ್ಬರೇ ತಗೊಂಡು.
Right sir. Half rice, ಹಾಂ,
ಹಾಂ ಓಕೆ ಅಮ್ಮ, ಕೊಡಿ ಕೊಡಿ.
ಚಪಾತಿ
ಚಪಾತಿ ಎರಡು ಮೂವತ್ತು, ಮುದ್ದೆ ಐವತ್ತು, ಅರವತ್ತು,
ಎಲ್ಲ ಸರ್ ಥರ ಕಲ್ತ್ಬಿಟ್ಟು ಮಾತಾಡೋದು.
ಕಲ್ತಾಗ ಮತ್ತೆ ಬೆರೆಯಕ್ಕೆ ಸಾಧ್ಯ
ಹಾಂ ಕೊಡಿ ಕೊಡಿ ಕೊಡಿ.
ನೂರ ಹತ್ತು.
ಅವ್ರು ನಮ್ಮ ಜೊತೆ ಪ್ರೀತಿ.
ಇಲ್ಲ ತಾಳಿ, ಕ್ರೌಡ್ ಕ್ರೌಡ್ ತಾಳಿ ತಾಳಿ ತಾಳಿ, ಕ್ರೌಡ್ ತಾಳಿ. ಹಾಂ, ಇದು ಈ ಫ್ರಮ್ ತಾಳಿ, ಈ ಫ್ರಮ್ ತಾಳಿ, ಜಲ್ದಿ.
ಮೂರು ಚಪಾತಿ, ಒಂದು ರೈಸ್, రెండు ಆಮ್ಲೆಟ್, ನೂ ನೂத்தி இருபது.
ಈ ಫ್ರಮ್ ತಾಳಿ, ಈ ಫ್ರಮ್ ತಾಳಿ.
ಒಂದು ಹಾಫ್ ರೈಸು, ಎರಡು ಮೊಟ್ಟೆ ಪಾರ್ಸಲ್ ಮಾಡಿ.
ಸಾಂಬಾರ ಸೇರ್ವಾನ?
ಶೇರ್ವ.
ನಮ್ಮ ಹೆಸರು ರಾಜು ಅಂತ, ನಾವು ಶ್ರೀರಾಮ್ಪುರದವರು, ಬೆಂಗಳೂರವರು.
ತಾವು ಯಾವ ಏರಿಯಾದವರು ಸರ್? ಬೆಂಗಳೂರವರೇ ಸರ್. ಇದು ಹೋಟೆಲ್ ಹೆಸರೇನಂತ ಸರ್ ಇದು?
ಹೋಟೆಲ್ ಹೆಸರು ಗಾಯತ್ರಿ ಲಂಚ್ ಹೋಮ್ ಅಂತ.
ಇನ್ನೊಂದು ಹೇಳ್ತಾರೆ ಆಂಟಿ ಟೇಬಲ್ ಊಟ ಅಂತ ಏನು ಹೇಳ್ತಾರೆ
ಟೇಬಲ್ ಟೇಬಲ್ ಆಂಟಿ ಊಟ ಅಂತ ಹುಡುಗರು ಇಟ್ಟಿರೋದು.
ಇಟ್ಟಿರೋದು. ನೀವು ಅದನ್ನೇ ಹೇಳ್ಬೇಕು, ಗಾಯತ್ರಿ ಅಂತಂದ್ರೆ ಚೆನ್ನಾಗಿರೋದಿಲ್ಲ ಈಗ ಅದು.
ಹೌದು, ಟೇಬಲ್ ಆಂಟಿ ಅಂದ್ರೂ ಗೊತ್ತಾಗೋದು.
ಹಾಂ, ಎಲ್ಲರಿಗೂ ಗೊತ್ತಾಗೋದು.
ಸರಿ.
ಆ ಹೆಸರೇ ಒಂಥರ ಯೂನಿಕ್ ಆಗಿದೆ ಸರ್.
ಹಾಂ,
ಇದು ಎಲ್ಲಿ ಸರ್ ಅಡ್ರೆಸ್ ಇರೋದು ಈ ಹೋಟೆಲ್ ಇದು?
ಇದು Malleshwaram seventh cross, near club, Bangalore club, ಹಾಂ, ಗ್ರೌಂಡ್ ಪಕ್ಕ ನಿಯರ್ ಕ್ಲಬ್.
Malleswaram ground ಪಕ್ಕ ಇಲ್ಲಿ ಇರೋದು ಸರ್.
ಹೌದು
ಇಲ್ಲಿ ಏನೇನು ಐಟಮ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಸರ್, ನಮ್ಮ ಹತ್ರ ವೆಜ್ಜು ನಾನ್ ವೆಜ್ ಎರಡೂ ಸಿಗುತ್ತೆ.
ಹಾಂ
ಅಂದರೆ ವೆಜ್ಜಲ್ಲಿ ಸಾಂಬಾರು, ಪಲ್ಯ, ರಸಮ್, ವೈಟ್ ರೈಸು, ಚಪಾತಿ, ಮುದ್ದೆ, ಕುಷ್ಕ, ಬಿರಿಯಾನಿ ಎಲ್ಲ ಸಿಗುತ್ತೆ ಸರ್ ನಮ್ಮಲ್ಲಿ.
ಹ್ಞೂ ಇಲ್ಲಿ ತುಂಬ ನಾನ್ ವೆಜ್ಜಲ್ಲಿ ತುಂಬ ವಿಶೇಷವಾದದ್ದು ಏನು ಸರ್ ಇಲ್ಲಿ ಜನ ಜಾಸ್ತಿ ಇಷ್ಟಪಡೋದು?
ನಾನ್ ವೆಜ್ಜಲ್ಲಿ ತುಂಬ ವಿಶೇಷವಾದ ಏನಂದರೆ ಚಿಕನ್ ಐಟಮಲ್ಲಿ ಒಂದು ಎರಡು ಐಟಮ್ ಮಾಡ್ತೀವಿ ಸರ್.
ಯಾವ್ಯಾವುದು?
ಎರಡು ಐಟಮ್ ಅಂತ ಹೇಳಿದ್ರೆ ಚಿಲ್ಲಿ ಚಿಕನ್ ಅಂತ ಮಾಡ್ತೀವಿ, green chilli chicken, red chilli chicken.
ಹಾಂ ಹ್ಞೂ
ಮತ್ತು ಮಟನ್ ಐಟಮಲ್ಲಿ ಕುಶ್ ಮಟನ್ ಕೈಮಾ ಸಿಗುತ್ತೆ, ಮಟನ್ ಕುರ್ಮಾ ಸಿಗುತ್ತೆ, ಮತ್ತು ಬೋಟಿ, ಈ ಮೂರು ವೆರೈಟಿ ಸಿಗುತ್ತೆ.
ಹ್ಞೂ
ಆಮೇಲೆ ಫಿಶ್ ಐಟಮಲ್ಲಿ ಫಿಶ್ ಫ್ರೈ, ಫಿಶ್ ಕರಿ ಎರಡು ಸಿಗುತ್ತೆ.
ಅಷ್ಟೇ. ಹ್ಞೂ ಇಲ್ಲಿ ಬಿರಿಯಾನಿ ಏನೋ ಫೇಮಸ್ ಅಂತ ಕೇಳಿದ್ರೆ ಏನು ಸರ್ ಬಿರಿಯಾನಿ?
ಹಾಂ, ಅಂದರೆ ಬಿರಿಯಾನಿ ಬಿರಿಯಾನಿ ಅಂತ ಒಂದು ಮಾಡ್ತಾ ಇದೀವಿ ನಾವು, ಸ್ಟೀಮ್ ಬಿರಿಯಾನಿ ಅಂತ.
ಸ್ಟೀಮ್ ಬಿರಿಯಾನಿ ಹೇಗೆ ಸರ್ ಅದು?
ಹಾಂ, ಬೇರೆ ಬೇರೆಯವರೆಲ್ಲ ದಮ್ ಬಿರಿಯಾನಿ ಮಾಡ್ತಾರೆ, ನಾವು ಸ್ಟೀಮ್ ಬಿರಿಯಾನಿ ಬಾಳೆ ಎಲೆಯಲ್ಲಿ ಕಟ್ಬಿಟ್ಟು ಅದನ್ನು ಒಂದು ಹತ್ತು ನಿಮಿಷ ಬ ಸ್ಟೀಮಲ್ಲಿ ಬಾಯ್ಲ್ ಮಾಡೋದು.
ಹಾಂ, ಹೆಂಗೆ ಮಾಡ್ತೀರಾ ಸರ್ ಅದು?
ಅದು ಹಾಫ್ ಬಾಯ್ಲ್ ಮಾಡಿ ತೊಗೊತೀವಿ ಎಲ್ಲ, ರೈ ರೈಸು ರೈಸು ಹಾಫ್ ಬಾಯ್ಲ್ ಮಾಡಿ, ಚಿಕನ್ನು ಪೀಸ್ಗಳೆಲ್ಲ ಹಾಫ್ ಬಾಯ್ಲ್ ಮಾಡಿ ಒಟ್ಟಿಗೆ ಬಾಳೆ ಎಲೆಯಲ್ಲಿ ಕಟ್ಬಿಟ್ಟು ಆ ಬಾಳೆ ಎಲೆ ಇದನ್ನ ಬಾಯ್ಲ್ ಮಾಡ್ತೀವಿ ಸ್ಟೀಮಲ್ಲಿ.
ರೈಸ್ ಎಲ್ಲ ಹಾಫ್ ಬಾಯ್ಲ್ ಮಾಡಿ ಬೇಯಿಸ್ಕೊತೀರಾ? ಹಾಂ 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 ಯಾವ್ದ್ರಲ್ಲಿ ಮಾಡ್ತೀರಾ? ಇಡ್ಲಿ ಪಾತ್ರೆ?
ಇಡ್ಲಿ ಕುಕ್ಕರಲ್ಲಿ ಇಡ್ಲಿ ಕುಕ್ಕರಲ್ಲಿ ಸೇಮ್ ಇಡ್ಲಿ ಕುಕ್ಕರ್ ಹೆಂಗೆ ಇಡ್ಲಿ ಹೆಂಗೆ ಬಾಯ್ಲ್ ಮಾಡಿದ್ವಿ ಅದೇ ಥರನೇ ಬಿರಿಯಾನಿ ಬಾಯ್ಲ್ ಮಾಡ್ತೀವಿ ನಾವು.
ಇಡ್ಲಿ ಕುಕ್ಕರ್ಲಿ ಕಟ್ಬಿಟ್ಟು ಇಟ್ಬಿಡ್ತೀರಾ? ಹಾಂ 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 ಅದಕ್ಕೆ ಹಾಕ್ಬಿಟ್ಟು ಅದರಲ್ಲಿ ಬೇಯಿಸಿ ತೆಗಿಯುವಂಥದ್ದು.
ಹೌದು ಹೌದು
ಅದಕ್ಕೆ ತುಂಬ ಜನ ಬಂದು ಇಷ್ಟಪಡ್ತಾರೆ ಅನಿಸುತ್ತೆ.
ಹೌದು ಸರ್, ನಮ್ಮ ಹತ್ರ ಸ್ಪೆಷಲ್ ಅದು. ಸುಮಾರು ಒಂದು ಹತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ.
ಸ್ಪೆಷಲ್ ಅದ್ರ ಹತ್ತು ವರ್ಷದಿಂದ.
ಹೌದು,
ಒಂದು ದಿನಕ್ಕೆ ಎಷ್ಟು ಬಿರಿಯಾನಿ ಖಾಲಿ ಆಗುತ್ತೆ ಸರ್ ಅದು?
ಒಂದು ಎಂಬತ್ತು ಬಿರಿಯಾನಿ ಖಾಲಿ ಆಗುತ್ತೆ.
ಎಂಬತ್ತು ಬಿರಿಯಾನಿ. ಒಂದು ರೇಟ್ ಎಷ್ಟು ಸರ್ ಅದಕ್ಕೆ?
ಹ್ಞೂ, ಎಂಬತ್ತು ರೂಪಾಯಿ ಒಂದು ಬಿರಿಯಾನಿ.
ಎಂಬತ್ತು ರೂಪಾಯಿ ಇರೋದು ಎಂಬತ್ತು ಪೀಸ್ ಖಾಲಿ ಆಗ್ತಾ ಇದೆ.
ಹೌದು ಹೌದು
ಅದು ಇಷ್ಟು ಸರ್. ಈಗ ನಾರ್ಮಲ್ ಬಿರಿಯಾನಿಗೂ ಹೇಗೋಗಿ ಇರ್ತವೆ ಕೆಲವು ಕಡೆ ಎಲ್ಲ ಡ್ರೈ ಬಾತ್ ಥರ ಇರ್ತವೆ, ಅದಕ್ಕೆ ನೂರು ರೂಪಾಯಿ ನೂರೈವತ್ತು ರೂಪಾಯಿ ತಗೋತಾರೆ. ನೀವು ಈ ಥರ ಸ್ಟೀಮ್ ಬಿರಿಯಾನಿ ಮಾಡಿ ಎಂಬತ್ತು ರೂಪಾಯಿ ಕೊಡ್ತಾ ಇರಲಿ ಯಾವ ಕಾರಣಕ್ಕೆ ಸರ್?
ಹೌದು ಸರ್, ಎಲ್ಲರೂ ಬರಬೇಕು, ಎಲ್ಲರೂ ನಮ್ಮ ಹತ್ರ ಊಟ ಮಾಡ್ಬೇಕಂತ ಒಂದು ಭಾವನೆಯಿಂದ ಈ ಥರ ಮಾಡ್ತಾ ಇರೋದು.
ಹಾಂ, ಉದ್ದೇಶದಿಂದ ಎಲ್ಲರಿಗೂ ಸಿಗಬೇಕು ಅನ್ನೋದು ನಿಮ್ಮ ಉದ್ದೇಶ.
ಹೌದು ಹೌದು.
ಇಲ್ಲಿ ಯಾವ್ಯಾವ ಥರ ಜನ ಬರ್ತಾರೆ ಸರ್?
ಆಟೋ ಡ್ರೈವರ್ಗಳು ಬರ್ತಾರೆ, ಟ್ಯಾಕ್ಸಿ ಡ್ರೈವರ್ಗಳು, I T company ಹುಡುಗರು, ಬ್ಯಾಂಕ್ನವರು, ಮತ್ತು ಪೇಂಟಿಂಗ್ ಕೆಲಸದವರು, ಎಲ್ಲ ವಿಧವಾದ ಕಸ್ಟಮರ್ ನಮ್ಮ ಹತ್ರ ಬರ್ತಾ ಇದ್ದಾರೆ.
ಹಾಂ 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 ಬಂದೇ ಬರ್ತಾರೆ.
ಹಾಂ, ಎಲ್ಲರಿಗೂ ಒಂದೇ ರೇಟಲ್ಲಿ ಕೊಡಬೇಕಂತ ನಾವು ಚೀಪಾಗಿ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಯಾಕೆಂದರೆ ಈಗ ಬಿರಿಯಾನಿ ತುಂಬ ಎಲ್ಲರೂ ಕೇಳಿದವರೆಲ್ಲ ಆ ಬಿರಿಯಾನಿಗೋಸ್ಕರನೇ ಬರ್ತೀವಿ ಅಂತ ಹೇಳ್ತಾರೆ.
ಹೌದು
ಆದರೆ ಎಂಬತ್ತು ರೂಪಾಯಿ ಕಡಿಮೆ ರೇಟ್ ಇಟ್ಟಿದ್ದೀರಾ.
ಹೌದು ಸರ್, ದೊಡ್ಡವರಿಂದ ಚಿಕ್ಕವ್ರವರೆಗೂ ನಮ್ಮ ಹತ್ರ ಬರ್ಬೇಕಂತ ಆ ರೇಟ್ ಇಟ್ಟಿರೋದು.
ಹಾಂ, ಬರಬೇಕು ಅಂತ ಇಟ್ಟಿದ್ದೀರಿ.
ಜಾಸ್ತಿ ಇದ್ದರೆ ನಮ್ಮ ಪೇಂಟರ್ಸ್ ಪೇಂಟ್ರು ಆಟೋ ಡ್ರೈವರ್ಸ್ ಎಲ್ಲ ಬರಲ್ಲ, ಆದ್ದರಿಂದ ನಾವು ರೇಟ್ ಜಾಸ್ತಿ ಇಲ್ಲದೆ ಕಡಿಮೆನೇ ಮಾಡ್ತಾ ಇದ್ದೀವಿ.
ಹಾಂ, ಅದು ಒಬ್ಬರು ಒಂದು ಬಿರಿಯಾನಿಗೆ ಒಂದು ಹೊಟ್ಟೆ ತುಂಬ ತಿನ್ಬೋದು ಸರ್? ಅಷ್ಟಿರುತ್ತೆ,
ಹೌದು ಸರ್, ಒಂದು ಬಿರಿಯಾನಿ ಹೊಟ್ಟೆ ತುಂಬ ತಿನ್ಬೋದು.
ತಿನ್ಬೋದು.
ಹೌದು ಹೌದು,
ಅದಕ್ಕೋಸ್ಕರ ಇದು ಇಟ್ಟಿದ್ದೀರಾ. ಸರಿ ಸರ್. ಇದು ಡೈಲಿ ಇರುತ್ತೆ ಸರ್ ಈ ಹೋಟೆಲ್ ಇದು?
ಡೈಲಿ ಇರುತ್ತೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಸರ್?
ಹನ್ನೆರಡರಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ,
ಹನ್ನೆರಡು ಗಂಟೆಯಿಂದ ಡೈಲಿ. ಅಂದರೆ ಪ್ರ ಸೋಮವಾರ ದಿನ ಇರುತ್ತಾ?
ಸೋಮವಾರದಿಂದ ಶನಿವಾರವರೆಗೂ.
ಭಾನುವಾರ ಇರಲ್ಲ?
ಭಾನುವಾರ ಇರಲ್ಲ.
ಅಲ್ಲ ಸರ್, ಭಾನುವಾರನೇ ಒಳ್ಳೆ ವ್ಯಾಪಾರದ ದಿನ ಅವತ್ತೇ
ಯಾಕಂದರೆ ನಮ್ಮ ಹತ್ರ ಬರೋ ಕಸ್ಟಮರ್ ಎಲ್ಲ ಎಲ್ಲ ಕೆಲಸ ಮಾಡೋರು, I T company ಮತ್ತು ಬ್ಯಾಂಕು ಆಫೀಸಲ್ಲಿ ಕೆಲಸ ಮಾಡೋರು.
office. ಹಾಂ ಹಾಂ
ಆಲ್ಮೋಸ್ಟ್ ಸಂಡೇ ಯಾರು ಬರಲ್ಲ,
ಹಾಂ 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 ಅಂದರೆ ನೀವು ಅವ್ರಿಗೋಸ್ಕರನೇ ಇಲ್ಲಿ ಹೋಟೆಲ್ ತೆರೆದಿದ್ದೀರಿ ಅನಿಸುತ್ತೆ.
ಅವ್ರಿಗೋಸ್ಕರನೇ. ಹೌದು ಹೌದು ಹೌದು,
ಅವ್ರು ಇಲ್ಲದೆ ಆದಾಗ ನೀವು ಹೋಟ್ಲ್ ಕ್ಲೋಸು.
ಖಂಡಿತ ಗೌರ್ಮೆಂಟ್ ಹಾಲಿಡೇಸ್ ತೆಗೆಯೋದೇ ಇಲ್ಲ.
ಹಾಂ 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 ಹಾಂ
ಯಾಕಂದರೆ ಅವ್ರು ಬಂದರೆ ತಾನೇ ನಮಗೆ ವ್ಯಾಪಾರ.
ಹಾಂ ಹಾಂ ಹ್ಞೂ ಹ್ಞೂ ಬಟ್ ನೀವು ಅವರು ಮಾತ್ರ ಈ ರುಚಿ ತೋರಿಸಿರಿ, ಎಲ್ರಿಗೂ ತೋರಿಸಿಲ್ಲ ಅಂತ ಕಾಣಿಸುತ್ತೆ.
ಅದರಿಂದ ಖಂಡಿತ ಎಲ್ಲರಿಗೂ ತೋರಿಸ್ಬೇಕು, ಎಲ್ಲರಿಗೂ ತೋರಿಸ್ಬೇಕಂತಾನೆ.
ಗೊತ್ತಾಗಿದ್ರೆ ಎಲ್ಲರೂ ಬರ್ತೀರಿ. ಮಾಡ್ತಾ ಇದ್ದೀರಿ.
ಕೆಲವ್ರಿಗೆ ಗೊತ್ತಿಲ್ಲ, ನಿಮ್ಮಂಥವ್ರ ಮೂಲಕ ನಮಗೆ ಗೊತ್ತಾಗಲಿ ಅಂತ.
ಹಾಂ ಹಾಂ ಒಂದು ಗೊತ್ತಾಗಲಿ ಆ ಥರ ಮಾಡಿ.
ಪ್ರತಿದಿನ ಇದು ಎಲ್ಲವೂ ಐಟಮ್ಸ್ ಇರುತ್ತೆ ಸರ್?
ಎಲ್ಲ ಐಟಮ್ ಸಿಗುತ್ತೆ, ಎಲ್ಲ
ಎಲ್ಲದು.
ಪ್ರತಿದಿನ ಸಿಗುತ್ತೆ.
ಪ್ರತಿದಿನ ಎಲ್ಲ ಐಟಮ್ ಸಿಗುತ್ತೆ.
ಜಾಸ್ತಿ ಹೋಗುವಂಥ ಐಟಮ್ ಯಾವ್ದು ಸರ್ ಇದ್ರಲ್ಲಿ?
ಜಾಸ್ತಿ ಹೋಗುವಂಥದ್ದು ನಮ್ಮ ಸ್ಟೀಮ್ ಬಿರಿಯಾನಿ.
ಸ್ಟೀಮ್ ಬಿರಿಯಾನಿನೇ.
ಹೌದು,
ಎಷ್ಟು ಸರ್ ಕೇಳಿದ್ರೆ ನೀವು ಅದನ್ನೇ ಹೇಳ್ತಾ ಇದ್ದೀರಿ, ಹೋಗೋದೇ ಅದೇ.
ಖಂಡಿತ ಖಂಡಿತ. ನಮ್ಮ ಹತ್ರ ಸ್ಪೆಷಲ್, ಬೆಂಗಳೂರಲ್ಲಿ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಸ್ಟೀಮ್ ಬಿರಿಯಾನಿ.
ಹ್ಞೂ ಇದು ಎಲ್ಲೂ ಮಾಡಲ್ವಾ ಸರ್ ಇದನ್ನ?
ಎಲ್ಲೂ ಮಾಡ್ತಾ ಇಲ್ಲ ಸರ್, ಇದು ನಮ್ಮ ಫಸ್ಟ್ ಟೈಮ್ ಮಾಡಿದ್ದು. ಮತ್ತು ಬೇರೆ ಬೇರೆ ಕಡೆ ಈಗ ಮಾಡ್ತಾ ಇರ್ಬೋದು ಏನೋ ಗೊತ್ತಿಲ್ಲ ನಮಗೆ.
ಅಂದರೆ ಫಸ್ಟ್ ನೀವೇ ಮಾಡಿರೋದು ಇದು.
ಹೌದು ಹೌದು ಹೌದು,
ಈ ಸ್ಟೀಮ್ ಬಾಳೆ ಎಲೆ ಬಿರಿಯಾನಿ ಬೆಂಗಳೂರಲ್ಲಿ ಬಿಟ್ಟು ನಿಮ್ಮ ಬಿಟ್ಟರೆ ಇನ್ನು ಯಾರು ಮಾಡಲ್ಲ.
ಖಂಡಿತ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ.
ಇದು ನಿಮ್ಗೆ ಹೇಗೆ ಐಡಿಯಾಸ್ ಬಂತು ಸರ್ ಈಗ ಮಾಡ್ಬೋದು?
ಇದು ಬಂದ್ಬಿಟ್ಟು ನಾನು ಒಂದು ಸತಿ ಕೇರಳ ಹೋಗಿದ್ದಾಗ ಅಲ್ಲಿ ನೋಡಿದ್ದು ನಾನು.
ಅಲ್ಲಿ ಮಾಡ್ತಿದ್ರಾ?
ಹೌದು, ಕೇರಳದಲ್ಲಿ ಮಾಡ್ತಾಯಿದ್ರು.
ಹಾಂ
ಸೇ ನಮ್ಮ ಫ್ರೆಂಡು ಇದು ಮಾಡಿದ್ರು, ಇದು ಬೆಂಗಳೂರಲ್ಲಿ ಟ್ರೈ ಮಾಡಿ ಅಂತೇಳಿ ನಮ್ಮ ಕೇರಳದ ಹುಡುಗರು ಹೇಳಿದ್ದಕ್ಕೆ ನಾವು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೇವೆ.
ಹಾಂ ಹ್ಞೂ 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 ಹೊಸ್ದಾಗಿ ಮಾಡಿದಾಗ ಜನ ಅಕ್ಸೆಪ್ಟ್ ಮಾಡಿದ್ರಾ?
ಹೊಸ್ದಾಗಿ ಮಾಡಿದಾಗ ಸ್ವಲ್ಪ ಕೆಲವರಿಗೆ ಹಿಡಿದಿಲ್ಲ, ಮತ್ತು ನಮ್ಮ ಮತ್ತು ನಮ್ಮ ಟೇಸ್ಟ್ ನೋಡಿಬಿಟ್ಟು ಎಲ್ಲರೂ ಊಟ ಮಾಡೋಕ್ಕೆ ಶುರು ಮಾಡಿದ್ರು.
ಹಾಂ, ಊಟ ಮಾಡೋಕ್ಕೆ ಶುರು ಮಾಡಿದ್ರು. ಇಡೀ ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ, ಎಲ್ಲೇ ಸಿಗ್ತಾ ಇದೆ ಅಂತಿದ್ದೀರಿ.
ಖಂಡಿತ ಖಂಡಿತ ಖಂಡಿತ.
ಹಾಂ ಹ್ಞೂ ಹ್ಞೂ ಕೇಳ್ತೇನೆ.